ಹಾಯ್ ವಿವರ್ಸ್, ಹೇಗಿದ್ದೀರಾ? ಇವತ್ತು ನನ್ನ PCODಯ ಪಾರ್ಟ್ 4 ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ಯಾರಾದರೂ ಹೊಸಬ್ರು ಚಾನಲ್ನ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಓಕೆ, ಸ್ಟಾರ್ಟ್ ಮಾಡ್ತೀನಿ. ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ನಾನು 8 ಮಂತ್ಸ್ ಟ್ಯಾಬ್ಲೆಟ್ಸ್ನ ತೊಗೊತಾ ಇದ್ದೆ ಅಂತ. ಅದರಲ್ಲಿ 4 ಮಂತ್ಸ್ ಕಂಪ್ಲೀಟ್ ಆಗಿತ್ತು. 4 ಮಂತ್ಸ್ ಕಂಪ್ಲೀಟ್ ಆದಮೇಲೆ ನಾನು ಸ್ಕ್ಯಾನಿಂಗ್ ಹೋಗಬೇಕಾಗಿತ್ತು. ಸ್ಕ್ಯಾನಿಂಗ್ ಹೇಳಿದರು. ಸ್ಕ್ಯಾನ್ ಮಾಡಿಸೋದಕ್ಕೆ ಅಂತ ಹೇಳಿಬಿಟ್ಟು ಕೆಂಗೇರಿ ಹತ್ರ ಹೇಳಿದರು. ಅದು ಆಲ್ರೆಡಿ 8,000 ಒಂದು, 5,000 ಒಂದು, ಈ ಥರ ಸ್ಕ್ಯಾನಿಂಗ್ ಹೇಳ್ತಿದ್ರು. ಸೊ ನಾನು ಹೇಳಿದೆ ಅವ್ರಿಗೆ, ನಮಗೆ ಗೊತ್ತಿರೋ ಜಾಗದಲ್ಲಿ ಕಡಿಮೆ ರೇಟಿಗೆ ಮಾಡಿಸ್ಕೊಂಬಂದು ನಿಮಗೆ ತೋರಿಸಿದ್ರು ಓಕೆನಾ ಅಂತ. ಸೊ ಅವ್ರು ಹೇಳಿದ್ರು, ಇಲ್ಲ, ನಮಗೆ ಎಲ್ಲಿ ಹೇಳ್ತೀವೋ ಅಲ್ಲೇ ಮಾಡಿಸಿ ಅಂತ. ಓಕೆ, ಮನಿ ಕೂಡ ಮ್ಯಾಟರ್ ಆಗ್ತಿತ್ತು ನನಗೆ. ಆಗೋ ಈಗೋ ನಾನು ಮಾಡಿಸ್ದೆ. 8,000 ಸಮಥಿಂಗ್ ಚೇಂಜ್ ಆಯಿತು ಅವಾಗ. ಓಕೆ, ಎಲ್ಲ ಆಯಿತು. ಸ್ಕ್ಯಾನಿಂಗ್ ರಿಪೋರ್ಟ್ ಎಲ್ಲ ತೊಗೊಂಡು ಬಂದು ಕೂತಿದ್ದೆ. ನನ್ನ ಪಕ್ಕ ಒಬ್ಬರು ಕೂತಿದ್ರು, ಅವರು ಡಾಕ್ಟರು, ಪೇಷಂಟ್, ಸಾರಿ ಡಾಕ್ಟ್ರಲ್ಲ ಪೇಷಂಟ್. ಆ ಪೇಷಂಟ್ಗೆ 12 ವರ್ಷದಿಂದ ಮಕ್ಕಳೇ ಆಗಿಲ್ವಂತೆ. ಯಾವ ಡಾಕ್ಟ್ರು, ಎಷ್ಟು ಡಾಕ್ಟ್ರು ತೋರಿಸಿದ್ದಾರೆ, 12 ವರ್ಷದಿಂದ ಅವ್ರಿಗೆ ಮಕ್ಕಳೇ ಆಗಿಲ್ಲ. ತುಂಬ ಮೆಡಿಸನ್ ತೊಗೊಂಡಿದ್ದಾರೆ, ತುಂಬ ದೇವರು ಎಲ್ಲ ಮಾಡಿದ್ದಾರೆ, ಆದರೂ 12 ವರ್ಷ ಆದ್ರೂ ಮಕ್ಕಳೇ ಆಗಿಲ್ಲ. ರಿಪೋರ್ಟ್ ಕೂಡ ಕ್ಯೂರಿಯಾಸಿಟಿ ಇರುತ್ತೆ ನಮಗೆ ಒಂದು, ಈ PCOD ಪೇಷಂಟ್ಸ್ಗೆಲ್ಲ ತುಂಬ ಕ್ಯೂರಿಯಾಸಿಟಿ ಇರುತ್ತೆ. ಅಯ್ಯೋ, ಈ ಟ್ಯಾಬ್ಲೆಟ್ ತಿಂದ ತಕ್ಷಣ ಪ್ರೆಗ್ನೆಂಟ್ ಆಗಿಬಿಡ್ತೀವಿ, ಮಗು ಆಗ್ಬಿಡುತ್ತೆ, ಆಮೇಲೆ ಅವ್ರ ರಿಪೋರ್ಟ್ ಹೆಂಗಿದೆ, ನಮ್ಮ ರಿಪೋರ್ಟು ಒಂದೇ ಇದೆಯಾ, ನಮಗೆ ಆ ರಿಪೋರ್ಟ್ ನೋಡೋಕ್ಕೆ ಬರಲಿಲ್ಲ ಅಂದ್ರೂ ಅದರಲ್ಲಿ ABCD match ಮಾಡ್ತೀವಿ. ಓ, ಇದು ಪ್ಲಸ್ ಬಂದಿದೆ, ಇದು ಮೈನಸ್ ಬಂದಿದೆ. ಅಫ್ಕೋರ್ಸ್ PCOD problem ಅಂತಲ್ಲ, ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳು ಹಾಗೇನೆ. ಏಕೆಂದರೆ ಈಗಿನ ಕಾಲದಲ್ಲಿ ಲಕ್ಷ ದುಡಿದು ಬಿಡ್ಬೋದು, ಆದರೆ ಮಗು ಅನ್ನೋ ವಿಷಯ ಬಂದಾಗ it's a very precious ಅಂತಲೇ ಹೇಳ್ಬೋದು. ಇವಾಗೆಲ್ಲ ಆಸ್ತಿ ಮಾಡೋಕ್ಕಿಂತ ಒಂದು ಮಕ್ಕಳು ಮಾಡಿಕೊಂಡ್ರೆ ಸಾಕು ಅನ್ನೋ ಥರ ಆಗೋಗಿದೆ. ಸೊ ನೋಡಿದ್ವಿ, ಇಬ್ಬರು ಮಾತಾಡ್ಕೊಂಡ್ವಿ, ನೋಡೋಣ ಏನಾಗುತ್ತೆ ಒಳಗಡೆ ಬಂದು ಕೇಳೋಣ ಅಂತ ಅಂದ್ಕೊಂಡಾಗ, ಒಳಗೆ ಹೋಗ್ಬಿಟ್ಟು ಬಂದಾಗ ಮ್ಯಾಮ್ ಒಂದೇ ಮಾತು ಹೇಳಿದ್ದು ಡಾಕ್ಟರು, ತುಂಬ ಕಷ್ಟ ಇದೆ ಅಮ್ಮ, ರಿಪೋರ್ಟಲ್ಲಿ ಕೂಡ ಅದೇ ಬಂದಿದೆ, ನಿಮಗೆ ಪ್ರೀವಿಯಸ್ ಡಾಕ್ಟರ್ ಏನು ಹೇಳಿದ್ರಲ್ವ ಅದೇ ಥರ ಆಗಿದೆ, ಬಟ್ ಹೋಪ್ಫುಲಿ ನಂಬಿಕೆ ಕಳ್ಕೊಬೇಡಿ, ಟ್ರೈ ಮಾಡೋಣ ಟ್ರೈ ಮಾಡೋಣ ಅಂತ ಅವರು ಸ್ವಲ್ಪ ಧೈರ್ಯ ಹೇಳಿದ್ರು. ನನಗೆ ನಿಜವಾಗ್ಲೂ ಕುಸ್ತು ಬಿದ್ದಂಗೆ ಆಗೋಗಿತ್ತು ಅವತ್ತು. ಬಟ್ ಏನೂ ಮಾಡೋಕ್ಕಾಗಲ್ಲ, life need to go on. ಹೋಗೋಣ, ನೋಡೋಣ, ಇನ್ನೂ ಇರ್ಬೋದು, ಇನ್ನೂ ಟೈಮ್ ಇದೆ ಯಾಕೆ ಅಂತ. ಅದರಲ್ಲಿ ಈ ಅಕ್ಕಪಕ್ಕದವರು ನೆಂಟರು ಗೊತ್ತೇ ಇದೆ, ದಯವಿಟ್ಟು ಯಾರೂ ಕೂಡ ಮಕ್ಕಳಾಗ್ದಲೇ ಇರೋರಿಗೆ ಈ ಮಗುನ ಡೇಟ್ ನಿಂತಿದೆಯಾ, ನೀನು ಪ್ರೆಗ್ನೆಂಟಾ, ಎಷ್ಟು ತಿಂಗಳು, ಆಮೇಲೆ ಆ ದೇವಸ್ಥಾನಕ್ಕೆ ಹೋಗು, ಈ ತಾಯಿ ಕಟ್ಕೋ ಅಂತ ಹೇಳಬೇಡಿ. ಅವ್ರಿಗೆ ತುಂಬ ಹರ್ಟ್ ಆಗುತ್ತೆ. ಅವ್ರು ಆಲ್ರೆಡಿ ಮಾನಸಿಕವಾಗಿ ತುಂಬ ಬೆಂದು ನೊಂದು ಹೋಗ್ಬಿಟ್ಟಿರ್ತಾರೆ. ಅವರು ಈ ಥರ ಐಡಿಯಾ ಕೊಡೋದ್ರಿಂದ ತುಂಬ ಅಂದರೆ ತುಂಬ ಬೇಜಾರಾಗ್ತಾರೆ.
ಆರಲ್ಲಿ ನನಗೆ ಬಂಜೆ ಅಂತ ಹೇಳಿರೋರು ಕೂಡ ಇದ್ದಾರೆ. ಅವಳು ಬಂಜೆ, ಅವಳಿಗೆ ಮಕ್ಕಳಾಗಲ್ಲ ಅಂತ ಹೇಳಿರೋರು ಕೂಡ ಇದ್ದಾರೆ. ನಮ್ಮ ಕಣ್ಮುಂದೆನೇ ಓಡಾಡ್ತಿರ್ತಾರೆ, ಆದರೂ ಏನೂ ಮಾಡೋಕ್ಕಾಗಲ್ಲ. ಈಗ ಅವ್ರ ಮಾತು ಸುಳ್ಳಾಗಿದೆಯಲ್ಲ ಅಲ್ವಾ? ಯಾವುದಕ್ಕೆ ಯಾವುದೇ ಪ್ರಶ್ನೆಗಾಗಲಿ ಉತ್ತರ ಇದ್ದೇ ಇರುತ್ತೆ. ಉತ್ತರಕ್ಕೆ ಪ್ರಶ್ನೆ ಮಾಡೋದು ತುಂಬ ಕಷ್ಟ, ಬಟ್ ಪ್ರಶ್ನೆಗೆ ಉತ್ತರ ಸಿಗೋದು ತುಂಬ ಈಸಿ. ಸೊ ಹಾಗಾಗಿ ಇವತ್ತೆಲ್ಲ ನಾಳೆ ರಿಸಲ್ಟ್ ಒಳ್ಳೇದಾಗೇ ಆಗುತ್ತೆ ಅನ್ನೋ ಒಂದು ಹೋಪ್ಫುಲ್ ನಂಬಿಕೆ ಇಟ್ಕೊಂಡು ನಾನು ಮುಂದೆ ಹೋಗ್ತಾ ಇದ್ದೆ. ಬಟ್ ಡಾಕ್ಟರ್ಗೂ ಹೇಳಿದೆ, ಇಲ್ಲ ಮ್ಯಾಮ್, ನಾನು ಆ ಥರ ಯಾವುದೂ ಟೆನ್ಷನ್ ತೊಗೊಳ್ಳೋದಿಲ್ಲ, ಟ್ರೈ ಮಾಡ್ತೀನಿ, ನೆಕ್ಸ್ಟ್ ಮೆಡಿಸನ್ ತೊಗೊತೀನಿ ಅಂತ ಮೆಡಿಸನ್ ತೊಗೊತಾ ಇದ್ದೆ. ಅವಾಗ ಅವರು ಮೆಡಿಸನ್ ಚೇಂಜ್ ಮಾಡಿದ್ರು. ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ಯಾವ ಮೆಡಿಸನ್ ಚೇಂಜ್ ಮಾಡಿದ್ರು, ಎಷ್ಟು ಅದರಿಂದ ಏನು ಪ್ರಾಬ್ಲಮ್ ಆಯಿತು ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ದಯವಿಟ್ಟು ಯಾರಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ ನೆಕ್ಸ್ಟು ನಿಮ್ಮ ಫ್ರೆಂಡ್ ಸರ್ಕಲ್ ಆಗಿರ್ಬೋದು, ನಿಮ್ಮ ಅಕ್ಕ ತಂಗಿ ಆಗಿರ್ಬೋದು, ಅವ್ರಿಗೆ ಯಾವ ಥರ ಯಾವುದಾದ್ರೂ ಈ ಥರ ಪ್ರಾಬ್ಲಮ್ ಫೇಸ್ ಮಾಡ್ತಾ ಇದ್ದರೆ ಅವ್ರಿಗೆ ಧೈರ್ಯ ಹೇಳಿ. ಅದನ್ನು ಬಿಟ್ಬಿಟ್ಟು ಡಾಕ್ಟರ್ ಕನ್ಸಲ್ಟ್, ಒಳ್ಳೆ ಡಾಕ್ಟರ್ ಇದ್ದರೆ ಕನ್ಸಲ್ಟ್ ಮಾಡೋದಕ್ಕೆ ಐಡಿಯಾಸ್ ಕೊಡಿ. ಅದನ್ನು ಬಿಟ್ಟು ನೀನು ಆ ಥರ ಇರಬೇಕಿತ್ತು, ಈ ಥರ ಇರಬೇಕಿತ್ತು, ಹಿಂಗೆ ಆಗ್ತೀನೋ ಇತ್ತೀನೋ ಅಂತ ಮಾತ್ರ ಅಡ್ವೈಸ್ ಮಾಡಬೇಡಿ. ಮತ್ತು ಪದೇ ಪದೇ ಕೇಳಬೇಡಿ ನೀನು ಪ್ರೆಗ್ನೆಂಟಾ ಪ್ರೆಗ್ನೆಂಟಾ ಅಂತ. ಏಕೆಂದರೆ ನಿಮ್ಗಿನ್ನ ಮುಂಚೆ ಅವ್ರು ಪ್ರೆಗ್ನೆಂಟ್ ಆದರೆ ಊರಿಗೆ ಅನೌನ್ಸ್ ಮಾಡ್ತೀವಿ. ಕರೆಕ್ಟ್ ತಾನೇ ನಾನು ಹೇಳ್ತಿರೋದು? ಈಗ ಮದುವೆಯಾಗಿ ಸಡನ್ನಾಗಿ ಆಗೋದು ಬೇರೆ ಥರ, ಈ ಥರ ನಮಗೆ ವರ್ಷಾನುಗಟ್ಲೆ ಆದಮೇಲೆ ಆಗೋರು ಎಲ್ಲರ ಹತ್ರ ಹೇಳ್ಕೊತೀವಿ. ಏಕೆಂದರೆ ನಮಗೆ ಆ ಪೇಯ್ನ್ ಗೊತ್ತಿರುತ್ತೆ, ನಮ್ಮನ್ನೆಲ್ಲ ಕೇಳಿರ್ತಾರೆ, ಅವ್ರಿಗೆಲ್ಲರಿಗೂ ಒಂದು ಉತ್ತರ ಕೊಡಬೇಕು ಅಂತ ನಮ್ಮ ಮನಸ್ಸಲ್ಲಿರುತ್ತೆ. ಸೊ ನೀವು ಕೇಳೋಕ್ಕಿಂತ ಮುಂಚೆ ನಾವೇ ಹೇಳ್ಬಿಡ್ತೀವಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಹೊಸಬ್ರು ಯಾರಾದ್ರು ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಏನೋ ಅಂದ್ಕೊಬಿಡಿ, ಕೈ ವಿಡಿಯೋ ಸ್ಟ್ಯಾಂಡ್ ಇಲ್ಲ ನನ್ನ ಹತ್ರ, ಅದಕ್ಕೋಸ್ಕರ ಹಿಡ್ಕೊಂಡು ಮಾಡ್ತಾ ಇದ್ದೀನಿ. ಓಕೆ, ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Okay, bye, thank you.